ನಗರ ಸವಿತಾ ಸಮಾಜ
ಮುಂದೆ ಬರೋ ಅಡಿ ಐತಲ್ಲ.
ನಗರ ಅಧ್ಯಕ್ಷರಾದಂಥ ಶಿವಶಂಕರ್ ನನ್ನ ಹೆಸರು ಸರ್. ಕಾರ್ಮಿಕ ಸಚಿವರು ಮಾನ್ಯ ಸಂತೋಷ್ ಲಾಡ್ ನಮ್ಮ ಸಮುದಾಯವನ್ನು ಕೇಂದ್ರ ಸರ್ಕಾರ ಬಜೆಟ್ ವಿಷಯದಲ್ಲಿ ಮಾತನಾಡುತ್ತಿರುವಾಗ ಸಂದರ್ಭದಲ್ಲಿ ನಮ್ಮ ಸಮುದಾಯವನ್ನು ಹೀನವಾಗಿ ಕೀಳವಾಗಿ ಮಾತಾಡಿದ್ದಾರೆ. ನಿಷೇಧಿಸ ಪದವನ್ನು ಕೀಳವಾಗಿ ಹೀನವಾಗಿ ಮಾತಾಡಿದ್ದಾರೆ. ಇಡೀ ಕರ್ನಾಟಕ ಸವಿತಾ ಸಮಾಜ ಸ್ವಾಭಿಮಾನಕ್ಕೆ ನೋವಾಗಿದೆ, ಧಕ್ಕೆ ತಂದಿದೆ. ಕೂಡಲೇ ವಿಡಿಯೋ ಮುಖಾಂತರ ಅವರು ಕ್ಷಮೆಯನ್ನು ಆಚರಿಸಬೇಕು. ಇವತ್ತು ಸಂಜೆ ಒಳಗೆ ನೀಡಿದ್ದೇವೆ, ನಮ್ಮ ಸಮಾಜ ಪರವಾಗಿ ಎಚ್ಚರಿಕೆ ನೀಡುತ್ತಿದ್ದೇವೆ. ಇವತ್ತು ಸಂಜೆ ಒಳಗೆ ಏನೇ ಅವರೇನೋ ಕ್ಷಮೆ ಸಲ ಆಚರಿಸಿಲ್ಲ ಅಂದರೆ ಅವರ ಮನೆಯ ಮುಂದೆ ಧರಣಿ ಕೂಡಕ್ಕೆ ನಮ್ಮ ಸವಿತಾ ಸಮಾಜ ಎಲ್ಲ ಕರ್ನಾಟಕ ಸರ್.
ಸರ್, ಏನ್ ಪದ ಬಳಸಿದ್ದಾರೆ ಸರ್ ಅವರು?
ಅದು ನಮ್ಮ ಬಾಯಿಂದ ನಾವು ಹೇಳಕ್ ಬರಲ್ಲ ಸರ್.
ನಾವೇ ಹೇಳಕ್ಕೆ ಇದು
ಅದು ನಿಷೇಧಿಸ
ಅಲ್ಲ, ಅದೇ
ಬೇಜಾರಾಗುತ್ತೆ.
ಪದವನ್ನು ಆಲ್ರೆಡಿ 2011ರಲ್ಲೇ ಸರ್, ಅವಾಗ ಸರ್ ನಿಷೇಧಿತ ಪದವನ್ನು ಅದು ನಮ್ಮ ಬಾಯಲ್ಲಿ ನಾವೇ ಹೇಳಲ್ಲ.
ಅನ್ನೋದ್ರಲ್ಲಿ
ಸರ್, ಇದು ಮಾತ್ ಅಲ್ಲಲ್ಲ, ಪ್ರತಿ ರಾಜಕೀಯ ನಾಯಕತ್ವಗಳು ಈ ಪದ ಬಳಸ್ತಾ ಇದಾರಲ್ಲ, ನೀವು ಯಾಕೆ ಕಠಿಣ ಕ್ರಮ ತಗೊಂತಾ ಇಲ್ಲ?
ಇವತ್ತು ಕಾರ್ಮಿಕ ಸಚಿವರು ಸರ್, ಇವತ್ತು ನಮಗೆ ಏನಾನ
ಯಾಕೆ ಉಗ್ರ ಹೋರಾಟ ಮಾಡ್ತಾ ಇಲ್ಲ ನೀವು?
ಇಲ್ಲ ಸರ್, ನಮ್ಮ ಕರ್ನಾಟಕದಂತ ನಾವು ಸಹ ಹೋರಾಟ ಮಾಡ್ತಾನೆ ಇದೀವಿ ಸರ್ ನಾವು.
ಅವರು ಒಂದು ಹೇಳ್ತಾರ ಬಿಡ್ತಾರ, ನೀವು ಸ್ಟ್ರೈಕ್ ಮಾಡ್ತೀರಿ. ಹಾ
ಆದ್ರೂ ಕೂಡ ಈ ನಾಯಿ ಬಾಲು ಡೊಂಕು ತರ ಈ ರಾಜಕೀಯ ಮುಖಂಡರು ಅದು ನಮ್ಮ ಪದವನ್ನು ಅವ್ರು ಬಳಸ್ತಾನೆ ಇದ್ದಾರೆ.
ಹಾ ಇವತ್ತೊಂದು ballari ಒಂದೇನಾ, ಇಡೀ ಜಿಲ್ಲಾ ಅಂತಾರೆ ಎಲ್ಲೆಲ್ಲ ಮಾಡಕತ್ರಿ?
ಇಲ್ಲ ಸರ್, ಕರ್ನಾಟಕ ರಾಜ್ಯದಂತ
ಇಡೀ ಕರ್ನಾಟಕ ಸರ್.
ಕರ್ನಾಟಕ ಮಾಡಕತ್ರಿ.
ಮಾಡ್ತಿದ್ದಾರೆ ಸರ್, ಇವತ್ತು ಎಲ್ಲ ಕಡೆ ಮಾತಾಡ್ತಾರೆ. ಇವತ್ತು ಸಂಜೆ ಒಳಗೆ ಏನನ್ನೇ ಇವತ್ತು ಕಾರ್ಮಿಕ ಸಚಿವರು ಏನನ್ನೇ ಅವರ ಕ್ಷಮೆ ಆಚರಿಸಿಲ್ಲ ಅಂತ ಹೇಳಿದ್ರೆ ಇನ್ನು ಮುಂದೆ ಇನ್ನು ನಾಳೆಯಿಂದ ಸರ್ ಟೋಟಲ್ ಕರ್ನಾಟಕ ರಾಜ್ಯದಂತ ಇನ್ನ ಮನೆ ಮುಂದೆ ಹೋಗಿ ಧರಣಿ ಕೂಡ ರೆಡಿ ಇದ್ದೀವಿ ಸರ್ ನಾವೆಲ್ಲರೂ.
ಸಂಘ ಜಿಲ್ಲಾ ಅಧ್ಯಕ್ಷರು ಚಂದ್ರಶೇಖರ್ ಅಂತ ಸರ್. ಕಾರ್ಮಿಕ ಸಚಿವರು ಅವ್ರ ಬಡ್ಜೆಟ್ ಡೆಲ್ಲಿಯಲ್ಲಿ ಏನಾದ್ರೂ ನಮಗೆ ಗೊತ್ತಿಲ್ಲ. ಆ ಬಡ್ಜೆಟ್ ಕರ್ನಾಟಕ ಕೊಟ್ಟಿಲ್ಲ ಅಂತೇಳಿ ನಮ್ಮನ್ನು ಕೀಳಾಗಿ ನಾವು ಮಾತಾಡಿದಾರ. ಅವ್ರ ಸಚಿವಾಗಿ ಅವರು ಇದು ಮಾಡ್ಬೇಕು, ಅವ್ರನ್ನ ಸಜಾ ಮಾಡ್ಬೇಕು ಅವ್ರನ್ನ. ಯಾಕಂದ್ರೆ ವಜಾ ಮಾಡ್ಬಿಡ್ಬೇಕು ಅವರು, ಸಿದ್ದರಾಮಯ್ಯ ಅವ್ರಿಗೆ ಹೇಳಿ ವಜಾ ಮಾಡ್ಬೇಕು ಅವರು. ಯಾಕಂದ್ರೆ ಒಂದು ಕಾರ್ಮಿಕ ಸಚಿವರಾಗಿ ಅವರು ಈ ತರ ಹೀನಾಗಿ ಮಾತಾಡಿದ್ರೆ ನಮ್ಗೆ ಹೆಂಗೆ ಅಷ್ಟು ಇದಾಗ್ತಾರಲ್ಲ.
ಹಾ, ಹೇಳಿ.
ಅದಕ್ಕೋಸ್ಕರ ಅವ್ರನ್ನ ದಯವಿಟ್ಟು ಅವರು ನಮ್ಮ ಸಮಾಜಕ್ಕೆ ಒಂದು ಇದು ಮಾಡ್ಬೇಕು, ಅವರು ಕ್ಷಮಾಪಣೆ ಕೇಳ್ಬೇಕಂತೇಳಿ ನಾನು ವಿನಯಪೂರ್ವಕವಾಗಿ ಹೇಳ್ತಾ ಇದ್ದೀನಿ.
ಕ್ಷಮೆ ಕೇಳಬೇಕು.
ನಿಮ್ಮ ಹೆಸರು ಸರ್?
ಚಂದ್ರಶೇಖರ್, ಟಿ ಚಂದ್ರಶೇಖರ್, ಸವಿತಾ ಸಮಾಜ ಅಭಿವೃದ್ಧಿ ಸಂಘ ಅಧ್ಯಕ್ಷ.
ಕಾರ್ಮಿಕ ಸಚಿವರಾದ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು ದಿನಾಂಕ 3 ತಾರೀಕು 2ನೇ ತಿಂಗಳು 2026ರಂದು ವಿಧಾನಸೌಧ ಮಾತಾಡುವ ಸಂದರ್ಭದಲ್ಲಿ ನಮ್ಮ ಪ್ರಜಾಪ್ರಭುತ್ವದ ಇಂತಹ ಸಂದರ್ಭದಲ್ಲಿಯೂ ಸಹ ಜಾತಿ ನಿಂದನೆ ಪದವನ್ನು ನಿಷೇಧಿಸ ಶತಮಾನೋತ್ಸವ ಕಾಣುತ್ತಿದ್ದರು. ನಮ್ಮ ಮೇಲೆ ಇಂತಹ ಘಟನೆಗಳು ನಡೆಯುತ್ತಿರುವುದು ಅತ್ಯಂತ.
ಒಂದು ನಿಮಿಷ ಸರ್.